ತುಂಬ ಜನ ಮೆಸೇಜ್ ಮಾಡ್ತೀರಾ, ಬ್ರೋ ನಾನು ಗಾಡಿ ಮಾಡಬೇಕಂತ ಇದ್ದೀನಿ, ಗಾಡಿ ಮಾಡಬೇಕಂತ ಇದ್ದೀನಿ. ಸಾಯಂಕಾಲಕ್ಕೆ ವೀಡಿಯೋ ಮಾಡ್ತೀನಿ ಅದ್ರ ಬಗ್ಗೆನೇ ಇವತ್ತು. ನಮ್ಮ ಗಾಡಿ ಕ್ಯಾಬಿಂಗು ತೊಟ್ಟಿಗೂ ಒಂದಕ್ಕೊಂದು ಮ್ಯಾಚೇ ಇಲ್ಲ. ಮುಂದೆ ಅದು ಹಾಲಾಗೈತೆ, ಹಿಂದೆಗಡೆದು ಡಿಕಾಕ್ಷನ್ ಆಗೈತೆ ನೋಡಿ, ಆ ಕಲರ್ ಚೇಂಜ್ ಆಗೈತೆ ಬ್ಯಾಕ್ ಸೈಡು. ಈ ಥರ ನಂಬರ್ ನೀವು ಹೋಗಿದ್ದಾಗೆಲ್ಲ ಶೇರ್ ಮಾಡಿ, ಅವ್ರಿಗೆ ಯೂಸ್ ಆಗುತ್ತೆ ಕೆಲವರು ಹೊಸ್ದಾಗಿ ಹೋದವ್ರಿಗೆ ಅಂತ. ಆ್ಯಕ್ಚುಲಿ ಹಂಗೆ ಶೇರ್ ಮಾಡೋದ್ರಿಂದ ನಮಗೆ ಎಫೆಕ್ಟ್ ಆಗುತ್ತೆ. ಏನಪ್ಪ ಎಫೆಕ್ಟು ಅಂದರೆ, ನಮ್ಮ ಲೋಡ್ ಅವ್ರು ಕಿತ್ಕೊಂಡು ತಿಂದ್ಬಿಡ್ತಾರೆ ಅನ್ನೋ ರೀಸನ್ ಅಂತೂ ಫಸ್ಟ್ ಆಫ್ ಆಲ್ ಅಲ್ಲೇ ಅಲ್ಲ. ನಿಮ್ಮ ಡ್ರೈವಿಂಗ್ ಎಕ್ಸ್ಪೀರಿಯೆನ್ಸಲ್ಲಿ ಒಂದು ಹಾರರ್ ಸ್ಟೋರಿ ಹೇಳಿ ಬ್ರೋ. ಹಾರರ್ ಸ್ಟೋರಿ ಏನು ಬ್ರೋ? ಹಾರರ್ ಸ್ಟೋರಿ ಅಂದರೆ ಬೆಳಗ್ಗೆ ಟಿಫನ್ ಮಾಡ್ಕೊಂಡು ಸುಮ್ಮನೆ ಬೆಳಗ್ಗೆಯಿಂದ ಸುಮ್ಮನೆ ಕುಂತಿದ್ದೀವಿ ಗುರು. ಏನು ಲೋಡಿಂಗ್ ಇಲ್ಲ, ಎಂಥದ್ದು ಇಲ್ಲ. ಆಫೀಸವ್ರು ಬಂದರು, ಸ್ವಲ್ಪ ಹೊತ್ತು ಕುತ್ಕೊಂಡ್ರು, ನಮ್ಮ ಸಮಾಧಾನಕ್ಕೆ ಹೋದರು. ಲೋಡಿಂಗೇ ಇಲ್ಲ. ಕೆಲವು ಲೋಡ್ಗಳು ಬರ್ತವೆ, ಅವ್ನು ತುಂಬ್ಕೊಂಬಂದರೆ ನಾವು 5 ದಿನ ಆಲ್ಟ್ ಆಗಿರೋದು ಪ್ರಯೋಜನ ಇಲ್ದಂಗೆ ಆಗೋಗ್ತದೆ. 5 ದಿನ ಆಲ್ಟ್ ಆಗಿದೆ, ಒಳ್ಳೆ ಬಾಡಿಗೆ ಮಾಡ್ಕೊಂಬರ್ಬೇಕಂತ 45,000 50,000 ಹೇಳ್ತಾರೆ 7 ಟನ್ 8 ಟನ್ ಮೆಟೀರಿಯಲ್ಗೆ. ಅದನ್ನ ತುಂಬ್ಕೊಂಬಂದರೆ 35-40 ಸಾವಿರ ಖರ್ಚೇ ಆಗೋಗ್ತದೆ. ಇನ್ನು 15,000 ಉಳ್ಸೋಕೆ ಇಲ್ಲಿಂದ ಬರಬೇಕಾ ಗುಜರಾತಿಂದ ಬೆಂಗಳೂರಿಗೆ? ಮಿನಿಮಮ್ ಒಂದು 30 ಅಂತೂ ಉಳಿಲೇಬೇಕು ಇಲ್ಲಿಂದ ಬಂದರೆ, ಆ ಥರ ಬರಬೇಕು. ಹಾಗಾಗಿ ಏನೂ ಮಾಡೋಂಗಿಲ್ಲ, ಇಲ್ಲೇ ಆಲ್ಟ್ ಆಗೋಣ. ಒಂದಿನ ಲೇಟ್ ಆಗಲಿ, ಕ್ಲೀನಾಗಿ ರಿಪೋರ್ಟ್ ಮಾಡ್ಕೊಂಡು ಹೋಗೋಣ. ಸದ್ಯಕ್ಕೆ ಇವತ್ತು ಅಮಾಸೆ ಆಗಿರೋದ್ರಿಂದ ಗಾಡಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಗಾಡಿ ಎಲ್ಲ ವಾಶ್ ಮಾಡಿಬಿಟ್ಟು ಪೂಜೆ ಗೀಜೆ ಮಾಡ್ಬೇಕು. ನಿನ್ನೆಯಿಂದ ನಮ್ಮ ಮನೆಗೆ ಆರ್ಡ್ರ್ ಮಾಡಿಬಿಟ್ಟವ್ರೆ. ಇಷ್ಟೊತ್ತು ಮೂವಿ ನೋಡ್ತಾ ಇದ್ವಿ, ಮೂವಿ ಮುಗೀತು. ಯಾವ್ದು ಅದು ಮೂವಿ ಹೆಸರು ನೋಡಿದ್ದು ಅವಾಗಲೇ?
ಟಗರು ಪಲ್ಯ.
ಟಗರು ಪಲ್ಯ. ಪಲ್ಯ ತಾನೇ ಅದು? ಟಗರು ಪಲ್ಯ ತಾನೇ? ಕನ್ಫ್ಯೂಸ್ ಆಗೋಯ್ತು.
ಟಗರು ಪಲ್ಯ.
ಟಗರು ಪಲ್ಯ ಮೂವಿ ನೋಡಿ ಮುಗಿಸಿದ್ದೀವಿ. ಏನು ಬ್ರೋ ಸಮಾಚಾರ?
ಸಮಾಚಾರ ಏನಿಲ್ಲ ಬ್ರೋ, ಇಲ್ಲ ಲೋಡ್ ಸಿಕ್ತು ಅಂದ್ರೆ ಒಳ್ಳೆ ರಿಪೋರ್ಟ್ ಮಾಡ್ಕೊಂಡು ಇಲ್ಲಿಂದ ಹೊರಡ್ಬೇಕು.
ಎಲ್ಲ ಆರಾಮ ಬ್ರೋ? ಅಯ್ಯೋ ಸಿಗಬೇಕಲ್ವಾ ಬ್ರೋ, ಇನ್ನ ತಲೆ ಕೆಟ್ಟೋಗ್ಬಿಟ್ಟೈತೆ ಬ್ರೋ.
4 ದಿವಸ ಕಾದಿದ್ದಕ್ಕಾದ್ರೂ ಒಂದು ಪ್ರತಿಫಲ ಸಿಕ್ಕಿದ್ರೆ.
ಇಲ್ಲಿಗೆ ಬಂದು 5 ದಿನ ಆಯ್ತು ನಾವು, ಇಲ್ಲಿ ನಿಂತು 4 ದಿನ ಆಯ್ತು ನಾವು, ನಾಳೆಗೆ 6 ದಿನ ಆಗೋಗ್ತದೆ.
5 ದಿನ ಆಯ್ತು. ಅದೇ ಕಾದಿದ್ದ ಕಷ್ಟಕ್ಕಾದ್ರೂ ಒಂದು ಪ್ರತಿಫಲ ಸಿಗ್ಬೇಕು.
ನೀವು ಗಾಡಿಗೆ ಬಂದು ಒಂದು ವಾರದ ಮೇಲೆ ಆಯ್ತಲ್ಲ?
ಆಯ್ತು,
ಒಂದು ಟ್ರಿಪ್ಪು ಆಗಿಲ್ಲ ಬ್ರೋ, ಒಂದು ಸಿಂಗಲ್ ಆಗಿದೆ.
ಒಂದು ವಾರ ಆಯ್ತು ಗಾಡಿಗೆ ಬಂದು.
ಅದರಲ್ಲಿ ಅಮೌಂಟ್ ಉಳಿದಿರೋದು ಎಷ್ಟು ನೀವೇ ಲೆಕ್ಕ ಬರ್ದಿದ್ದೀರಾ. ಕಷ್ಟ ಇದೆ ಬ್ರೋ ಜೀವನ. ತುಂಬ ಜನ ಮೆಸೇಜ್ ಮಾಡ್ತೀರಾ, ಬ್ರೋ ನಾನು ಗಾಡಿ ಮಾಡಬೇಕಂತ ಇದ್ದೀನಿ, ಗಾಡಿ ಮಾಡಬೇಕಂತ ಇದ್ದೀನಿ. ಸಾಯಂಕಾಲಕ್ಕೆ ವೀಡಿಯೋ ಮಾಡ್ತೀನಿ ಅದ್ರ ಬಗ್ಗೆನೇ ಇವತ್ತು. ಇದೇ ವೀಡಿಯೋದಲ್ಲಿ ಗೊತ್ತಾಗುತ್ತೆ ನಿಮಗೆ. ನಾನು ನಿನ್ನೆ ಒಂದು ಸ್ಟೋರಿ ಹಾಕಿದ್ದೆ. ನಿನ್ನೆ ಕೆಲಸ ಇಲ್ಲ ಕಾರ್ಯ ಇಲ್ಲ, ಸುಮ್ಮನೆ ಕುತ್ಕೊಳ್ಳೋದಷ್ಟೇ. ಹಂಗಾಗಿ ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಟೋರಿ ಹಾಕಿದ್ರೆ, ಏನಾದ್ರು ಕ್ವಶನ್ಸ್ ಇದ್ದರೆ ಕೇಳಿ ಆನ್ಸರ್ ಮಾಡ್ತೀನಿ ಅಂತ. ಸತತವಾಗಿ 1,500 ಕ್ವಶನ್ ಬಂದಿದ್ದಾವೆ. ನಾನು ಬೆಳಗ್ಗೆಯಿಂದ ರಿಪ್ಲೈ ಮಾಡಿ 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 ಸಾಕಾಗೋಯ್ತು ಗುರು. ಇನ್ನೂ ಮಾಡೋಕ್ಕಾಗ್ತಾಯಿಲ್ಲ, ಒಂದು ಇನ್ನೂ ಅರ್ಧ ಹಂಗೆ ಪೆಂಡಿಂಗ್ ಇದ್ದಾವೆ. ಯಾರ್ಯಾರು ರಿಪ್ಲೈ ಮಾಡಿಲ್ಲ ದಯವಿಟ್ಟು ಬೇಜಾರಾಗಬೇಡಿ, ನೆಕ್ಸ್ಟ್ ಟೈಮ್ ನೋಡೋಣ. ಅದರಲ್ಲಿ ಒಂದು ಸ್ವಲ್ಪ ಕ್ವಶನ್ಗಳು ಅಷ್ಟೇ ಡಿಪಾರ್ಟ್ಮೆಂಟ್ ಬಗ್ಗೆ ಬಂದಿರೋದು. ಇನ್ನು ಕೆಲವು ಸುಮಾರು ಬರೋ ಪರ್ಸ್ನಲ್ ಬಗ್ಗೆ.
1,500 ಕ್ವಶನ್ ಅಲ್ಲ, 100 ಕ್ವಶನ್. ಅಣ್ಣ ನಿನ್ನ ಮದುವೆ ಯಾವಾಗ ಅಣ್ಣ, ಅಣ್ಣ ನಮ್ಮ ಮದುವೆ ಕರಿತಿ ಇಲ್ಲ ಅಣ್ಣ, ಅಣ್ಣ ನಿನ್ನ ಮದುವೆ ಆಗೈತೇನ ಅಣ್ಣ, ಬರೇ ಇವೆ ಗುರು, ಬರೇ ಇವೆ ಬ್ರೋ. ನೋಡಿ ನೋಡಿ ಸಾಕಾಗೋಯ್ತು.
ಹೌದು.
ಅದಕ್ಕೆ ಎಲ್ಲರಿಗೂ ರಿಪ್ಲೈ ಮಾಡಿ ಹೇಳಿದ್ನಿ, ನನ್ನ ಮದುವೆನೇ ಆಗಲ್ಲಪ್ಪ, ಯಾರನ್ನ ಒಂದು ಸ್ವಲ್ಪ ಜನಕ್ಕೆ ನನ್ನ ಮದುವೆ ಆಗಲ್ಲ ಅಂದೆ, ಇನ್ನೂ ಸ್ವಲ್ಪ ಜನಕ್ಕೆ ನೀವೇ ಹೆಣ್ಣು ಗುರು ಮದುವೆ ಆಗ್ತೀನಿ ಅಂದೆ.
ಹ್ಮ್.
ಇನ್ನೇನು ಹೇಳ್ತೀಯ ಗುರು, ನನಗಿಂತ ನಿಮಗೆ ಚಿಂತೆ ಜಾಸ್ತಿ ಆಗ್ಬಿಟ್ಟೈತೆ ನನ್ನ ಮದುವೆ ಬಗ್ಗೆ. ಇನ್ನೂ 3-4 ವರ್ಷ ದಯವಿಟ್ಟು ಕೈ ಮುಗಿತೀನಿ, ಯಾರು ಮದುವೆ ಸುದ್ದಿ ಎತ್ತಬೇಡ್ರಿ. ನಾನು ಇನ್ನೂ 4-5 ವರ್ಷ ಮದುವೆ ಆಗಲ್ಲ, ಅದಾದಮೇಲೆ ಇನ್ನೂ ನೋಡಬೇಕು. ಸದ್ಯಕ್ಕೆ ಇವಾಗ ಕೆಲಸ ಏನಪ್ಪ ಅಂದರೆ ಮ್ಯಾಟ್ರಿಗೆ ಬರೋಣ. ಗಾಡಿ ತೊಳೆದ್ಬಿಟ್ಟು ಮತ್ತೆ ಎಲ್ಲ ಮುಗಿಸಿ ಒಂದು ನಿನ್ನೆ ಕೇಳಿರೋ ಕ್ವಶನ್ಸಲ್ಲಿ ಸ್ವಲ್ಪ ಗಾಡಿ ಬಗ್ಗೆ ಕೇಳಿದ್ರೆ ಅವಕ್ಕೆಲ್ಲ ಇವತ್ತು ರಿಪ್ಲೈ ಮಾಡ್ತೀನಿ. ಹೆಂಗಿದ್ರು ಕಂಟೆಂಟ್ ಇಲ್ವಲ್ಲ, ಅದನ್ನೇ ಕಂಟೆಂಟ್ ಮಾಡ್ಕೊಂಡು ಇವತ್ತು ರಿಪ್ಲೈ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಫಸ್ಟು ಹೋಗಿ ಗಾಡಿ ತೊಳ್ಕೊಳ ಬನ್ನಿ. ಗಾಡಿ ತೊಳೆದು ಪೂಜೆ ಮಾಡಿ ಆಮೇಲೆ ವೀಡಿಯೋ ಶೂಟ್ ಮಾಡೋಣ. ಬ್ರಾ ಬನ್ನಿ ಬ್ರಾ, ಫಸ್ಟ್ ಗಾಡಿ ತೊಳೆಯೋದು.
ನೋಡೋಣ ಗಾಡಿ ತೊಳೆಯೋಣ.
ಇವತ್ತು ಅಮಾಸೆ ಆಗಿರೋದ್ರಿಂದ ಪೂಜೆ ಮಾಡಬೇಕು, ಹಂಗಾಗಿ ಗಾಡಿ ತೊಳಿತಾ ಇದೀವಿ. ಗಲೀಜೇನಿಲ್ಲ, ನಿನ್ನೆ ತೊಳೆದಿರೋದು ಮೊನ್ನೆ ಹಂಗೆ ಇದೆ ಫುಲ್ ಕ್ಲೀನಾಗಿ. ನಮ್ಮ ಗಾಡಿ ಕ್ಯಾಬಿಂಗು ತೊಟ್ಟಿಗೂ ಒಂದಕ್ಕೊಂದು ಮ್ಯಾಚೇ ಇಲ್ಲ. ಮುಂದೆ ಅದು ಹಾಲಾಗೈತೆ, ಹಿಂದೆಗಡೆದು ಡಿಕಾಕ್ಷನ್ ಆಗೈತೆ ನೋಡಿ, ಆ ಕಲರ್ ಚೇಂಜ್ ಆಗೈತೆ ಬ್ಯಾಕ್ ಸೈಡು. ಏನು ಮಾಡೋಂಗಿಲ್ಲ, ಫ್ರಂಟ್ ಶೇಪ್ ಒಂದು ತೊಳ್ಕೊಬೇಕು. ಗಾಡಿ ಫುಲ್ ತೊಳೆದ್ರೆ ಇವ್ರು ಹೋಟ್ಲವ್ರು ಇವತ್ತೇ ಒದ್ದು ಓಡಿಸ್ಬಿಡ್ತಾರೆ ನಮ್ಮನ್ನು. ಹಂಗಾಗಿ ಶೇಪ್ ಒಂದು ತೊಳಿತಾ ಇದೀವಿ. ಮೊನ್ನೆ ತೊಳೆದಿದ್ದು, ನಿನ್ನೆ ಬಿಟ್ಟು ಮೊನ್ನೆ ಏನು ಗಲೀಜೇನು ಅಷ್ಟೊಂದು ಆಗಿಲ್ಲ. ಜಸ್ಟ್ ಗ್ಲಾಸು ಫ್ರಂಟು ಡೋರ್ಗಳು ಮಾತ್ರ ತೊಳ್ಕೊಳಂಗೆ ಕ್ಲೀನಾಗಂತ ಅಷ್ಟೇ. ಗಾಡಿ ಅಂತೂ ಎಷ್ಟು ತೊಳೆದ್ರು ಇದು ಹೋಗ್ತಾ ಇಲ್ಲ. ಇದೇನಪ್ಪ ಅಂದರೆ ಇದು ತಾರ್ ಎಣ್ಣೆ. ಹೊಸ್ದಾಗಿ ರೋಡ್ಗಳು ಮಾಡ್ತಿರ್ತಾರಲ್ಲ, ಅಲ್ಲಿ ನಾವು ಹೊಸ್ದಾಗಿ ರೋಡ್ ಮಾಡಿದಾಗ ಹಂಗೆ ಹೋಗ್ತೀವಲ್ಲ, ಅವಾಗ ಸಿಡ್ದಿರೋದು ಇದು. ಎಲ್ಲಿ ಸಿಡ್ದೈತೆ ಅನ್ನೋದು ನನ್ಗೆ ಕೂಡ ಗೊತ್ತಾಗ್ತಾ ಇಲ್ಲ. ಒಟ್ಟು ಇದು ಪಕ್ಕ ತಾರ್ ಎಣ್ಣೆನೆ. ಇದನ್ನ ಪೆಟ್ರೋಲ್ ಇಲ್ಲ ಡೀಸೆಲಲ್ಲಿ ಒರೆಸಿದ್ರೆ ಹೋಗುತ್ತೆ. ಫ್ರೀ ಇದ್ದೀವಿ ಸದ್ಯಕ್ಕೆ, ಬೆಳಗ್ಗೆ ಒರ್ಸೋಣ ಮರ್ತೇ ಬಿಟ್ಟಿದ್ದೀವಿ ಇವತ್ತು. ಇದೊಂದು ಹೆಡ್ಲೈಟ್ ಚೇಂಜ್ ಮಾಡಬೇಕು, ಕ್ಯಾಪ್ ಉದ್ರೋಗಿ ನೀರೆಲ್ಲ ಹೋಗಿ ಪಾಸಿ ಕಟ್ಬಿಡೈತೆ ಒಳಗೆ, ಅದಕ್ಕೆ ಈ ಲೈಟೇ ಯೂಸ್ ಮಾಡ್ತಾ ಇದ್ದೀವಿ ಸದ್ಯಕ್ಕೆ. ಚೇಂಜ್ ಮಾಡ್ಸೋಣ ಇದು ಬಂದು 3,500 ಏನೋ ಒಂದು ಲೈಟು ಚೇಂಜ್ ಮಾಡ್ಸೋಣಂತೆ. ಸದ್ಯಕ್ಕೆ ಇದನ್ನೆಲ್ಲ ಕ್ಲೀನ್ ಮಾಡಬೇಕು, ಸ್ವಲ್ಪ ಫ್ರೀ ಮಾಡ್ಕೊಂಡು ಎಲ್ಲ ಕ್ಲೀನ್ ಮಾಡೋಣ ಬನ್ನಿ. ಇದನ್ನ ಸ್ನಾನ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು ಫ್ರೆಶ್ ಆಗಿ. ಗಾಡಿ ತೊಳೆ ಅಷ್ಟೊತ್ತಿಗೆ ಬೆವ್ರು ನೀರೆಲ್ಲ ಕಿತ್ಕೊಂಡ್ಬಿಟ್ಟಿದ್ವು, ಯಾಕಂದ್ರೆ ಇಲ್ಲಿ ಹ್ಯೂಮಿಡಿಟಿ ಜಾಸ್ತಿ, ಬಿಸಿಲಿಲ್ಲ, ಮಳೆ ಬರ್ತಾ ಇದ್ರು ಕೂಡ ಸಖತ್ತು ಇಲ್ಲಿ ಒಂಥರ ಧಗೆ ಜಾಸ್ತಿ ಅನ್ಕೊಳ್ಳಿ. ಈ ಮಂಗಳೂರು ಸೈಡ್ ಉಡುಪಿ ಸೈಡ್ ಹೆಂಗ್ ಧಗೆ ಇರುತ್ತೋ ಆ ಥರ ಇಲ್ಲಿ ಅಷ್ಟೇ. ಇದು ಸಮುದ್ರ ತೀರ ಹತ್ರ ಇರೋದ್ರಿಂದ ಸ್ವಲ್ಪ ಹೀಟ್ ಜಾಸ್ತಿ, ಅದೊಂದು ಸಮಸ್ಯೆ ಇಲ್ಲಿ. ಈಗ ಸ್ನಾನ ಗೀನ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು. ಇವಾಗ ಪೂಜೆ ಮಾಡ್ಬೇಕು. ಇವತ್ತು ಅಮಾವಾಸ್ಯೆ, ನಮ್ಮ ಮನೇಲಿ ಆರ್ಡ್ರ್ ಮಾಡಿದ್ದಾರೆ, ಕಡ್ಡಿಲೆಲ್ಲ ಇದ್ದಾವೆ. ಬನ್ನಿ ಪೂಜೆ ಮಾಡಿ ಸಿಗುವ ಆಮೇಲೆ.
ಸದ್ಯಕ್ಕೆ ಮಾರ್ಕೆಟ್ಗೇನು ಹೋಗಿಲ್ಲ. ಇಲ್ಲಿಂದ ಮಾರ್ಕೆಟ್ಗೆ ಹೋಗಿ ಹೂನಾರ ನಿಂಬೆಹಣ್ಣು ತಗೊಂಬಂದು ಮಾಡಬೇಕಿತ್ತು. ಸದ್ಯಕ್ಕೆ ಸಿಂಪಲ್ ಆಗಿರಲಿ ಅಂತ ಹಾಗೆ ಮಾಡಿದ್ವಿ. ಏನು ಮಾಡೋಕ್ಕಾಗಲ್ಲ, ಮಾರ್ಕೆಟ್ಗೆ ಹೋಗ್ಬೇಕಂದ್ರೆ ಬೈಕ್ ತಗೊಂಡು ಹೋಗಿ ಸಿಕ್ಕಾಪಟ್ಟೆ ದೂರ ಹೋಗುತ್ತೆ. ಹಾಗಾಗಿ ಹಾಗೆ ಪೂಜೆ ಮುಗಿಸಿದ್ದಾಯಿತು. ಮತ್ತು ನಿಮ್ಗೆ ಆವಾಗಲೇ ಹೇಳ್ದಂಗೆ ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕಿದ ಕ್ವಶನ್ಸ್ ಬಂದು 1650 ಬಂದಿದ್ದಾವೆ ಈ ಟೈಮಿಗೆ ಕರೆಕ್ಟಾಗಿ. ಅದರಲ್ಲಿ ಒಂದು 15-20 ಕ್ವಶನ್ಸ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಟ್ರಕ್ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತ್ರ ಅದಕ್ಕೆ ಆನ್ಸರ್ ಮಾಡ್ತಾಯಿದ್ದೀನಿ. ಅಂದರೆ ಟ್ರಕ್ ಡಿಪಾರ್ಟ್ಮೆಂಟ್ ಬಗ್ಗೆ ಯಾರ್ಯಾರು ಕ್ವಶನ್ ಕೇಳಿದ್ರೋ ಸ್ವಲ್ಪ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಮಾತ್ರ ಒಂದು ಲೀಸ್ಟ್ ಮಾಡ್ಕೊಂಡಿದ್ದೀನಿ, ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ಅದ್ರ ಬಗ್ಗೆ ಮಾತ್ರ ಮಾತಾಡೋಣ ಬನ್ನಿ. ಇವಾಗ ಫಸ್ಟ್ ಬಂದು ಒಬ್ರು ಕೇಳಿದ್ದಾರೆ ಏನಂತ, ಬ್ರೋ ನಾನು ಗಾಡಿ ಮಾಡಬೇಕು ಅಂತ ಇದ್ದೀನಿ, ಡೌನ್ ಪೇಮೆಂಟ್ ಎಷ್ಟು ಕಟ್ಟಬೇಕಾಗುತ್ತೆ ಮತ್ತು ನೀವು ಎಲ್ಲ ಗಾಡಿಗೆ ಎಷ್ಟೆಷ್ಟು ಡೌನ್ ಪೇಮೆಂಟ್ ಕಟ್ಟಿದ್ರಿ ಅನ್ನೋದೊಂದು ಕ್ವಶನ್ನು. ಸುಮಾರು ಜನ ಫಸ್ಟು ಗಾಡಿ ಮಾಡಬೇಕಾದ್ರೆ ತಲೆಗೆ ಹುಳ ಬಿಟ್ಕೊಳೋದು ಡೌನ್ ಪೇಮೆಂಟ್ ಎಷ್ಟು ಮಾಡಬೇಕು, ಎಷ್ಟು ಕಟ್ಟಿಸ್ಕೊಂತಾರೆ, ಏನು ಕತೆ ಅಂತ ಯಾರಿಗೂ ಗೊತ್ತಿರಲ್ಲ ಆಲ್ಮೋಸ್ಟಲ್ಲೂ. ಈಗ ನಾವು ಲೋನ್ ಮೇಲೆ ಗಾಡಿ ತಗೊತೀವಪ್ಪ ಅಂದರೆ ಆಲ್ಮೋಸ್ಟ್ ಅಲ್ಲಿ ನಮ್ಮ ಕೈಲಾದಷ್ಟು ಇನ್ವೆಸ್ಟ್ ಮಾಡೋದು ಒಳ್ಳೆಯದು. ಮಿನಿಮಮ್ 5ರಿಂದ 10 ಲಕ್ಷ ಡೌನ್ ಪೇಮೆಂಟ್ ಕಟ್ಟಿ ಗಾಡಿ ತಗೊಂಡ್ರೆ EMI ಕಮ್ಮಿ ಬರುತ್ತೆ, ನಮಗೆ ಟೆನ್ಷನ್ ಕಮ್ಮಿ ಇರಲ್ಲ. ಇಲ್ಲಪ್ಪ ನಾವು ಕಮ್ಮಿ ಆಗ್ತೀವಿ ಅಂದರೆ ಮಿನಿಮಮ್ ಸಿವಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ಸಿವಿಲ್ ಸ್ಕೋರ್ 900 ಎಷ್ಟಿರುತ್ತೆ ಅನ್ನೋದ್ರ ಮೇಲೆ 850 ಮೇಲಿತ್ತು ಅಂದರೆ ಬರೀ 5% ಕಟ್ಟಿದ್ರೆ ಸಾಕು ಡೌನ್ ಪೇಮೆಂಟು, ನಿಮಗೆ ಗಾಡಿ ಕೊಡ್ತಾರೆ. ನನ್ನ ಸಿವಿಲು ಚೆನ್ನಾಗೈತೆ ಮತ್ತು ನನ್ನ VDL ಆಗಿ 2 ರಿನ್ಯೂವಲ್ ಆಗೈತೆ ಅಂದರೆ 0 ಡೌನ್ ಪೇಮೆಂಟ್ಗೂ ಗಾಡಿಗಳು ಕೊಡ್ತಾರೆ. ಇಲ್ಲ ನನ್ನ ಸಿವಿಲ್ ಖರಾಬ್ ಆಗೈತೆ ಅಂದರೆ 10ರಿಂದ 15% ಅಂದರೆ 80, 85, 90% ಅಷ್ಟೇ ಲೋನ್ ಆಗೋದು. ಆಲ್ಮೋಸ್ಟ್ ಅಲ್ಲಿ ಸಿವಿಲ್ 600 ಒಳಗಿತ್ತು ಅಂದರೆ ಗಾಡಿಗಳು 80, 75, 80% ಅಷ್ಟೇ ಲೋನ್ ಮಾಡಿಕೊಡೋದು. ಅದು ಸಿವಿಲ್ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ಡೌನ್ ಪೇಮೆಂಟ್ ಕಟ್ಟಬೇಕಾಗುತ್ತೆ ನಾವು ಅಂತ. ಆಲ್ಮೋಸ್ಟ್ ಅಲ್ಲಿ ಮಿನಿಮಮ್ ಅಂದರೂ 10% ಕಟ್ಟಿದ್ರೆ ಒಳ್ಳೆಯದು. ಇವಾಗ 20 ಲಕ್ಷದ ಗಾಡಿ ತಂತೀವಿ ಅಂದರೆ 2 ಲಕ್ಷ ಡೌನ್ ಪೇಮೆಂಟ್ ಹಾಕಲೇಬೇಕು. ಮತ್ತು ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂದರೆ, ಬ್ರೋ ಹೊಸ ಕ್ಯಾಂಟ್ರ್ ಗಾಡಿ ಮಾಡೋಣ ಅಂತ ಇದ್ದೀನಿ, ಬಟ್ ಒಂದು ಕನ್ಫ್ಯೂಷನ್ ಇದೆ, ಕಂಟೈನರ್ ಮಾಡಿಸಿದ್ರೆ ಬೆಟ್ರಾ ಅಥವಾ ಓಪನ್ ಗಾಡಿ ಮಾಡಿದ್ರೆ ಬೆಟ್ರಾ ಅಂತ. ನಾನು ಹೇಳೋದು ಒಂದೇ ಗುರು, ಕಂಟೈನರು ಓಪನ್ನು ಅನ್ನೋದು ಭೇದ ಭಾವ ಮಾಡೋಕ್ಕಿಂತ ನಮಗೆ ಯಾವುದ್ರ ಬಗ್ಗೆ ಗೊತ್ತಾಯ್ತೋ ಅದನ್ನು ಮಾಡೋದು ಬೆಸ್ಟು. ಇವಾಗ ನಾವು ಓಪನ್ ಗಾಡಿ ಡಿಪಾರ್ಟ್ಮೆಂಟಲ್ಲಿ ಇದ್ದೀವಿ ಅಂದಮೇಲೆ ನಾವು ಕಂಟೈನರ್ ಮಾಡಿದ್ರೆ ಮೇಂಟೈನ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಅದೇ ಕಂಟೈನರ್ ಇರೋರಿಗೆ ಓಪನ್ ಗಾಡಿ ಮಾಡಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಇವಾಗ ಯಾವ ಗಾಡಿ ಓಡಿಸ್ತಾ ಇದ್ರೋ ಅದ್ರ ಮೇಲೆ ಡಿಪೆಂಡ್ ಆಗಿ, ನೀವು ಇವಾಗ ಕಂಟೈನರ್ ಓಡಿಸ್ತಾ ಇದ್ದರೆ ಕಂಟೈನರ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬಿಡಿ, ಅಥವಾ ನೀವು ಓಪನ್ ಗಾಡಿ ಓಡಿಸ್ ನನಗೊಂದು ವರ್ಷ 2 ವರ್ಷ ಎಕ್ಸ್ಪೀರಿಯೆನ್ಸ್ ಐತೆ ಅಂದರೆ ಓಪನ್ ಗಾಡಿ ಮಾಡ್ಕೊಳ್ಳಿ. ನನ್ನ ಸಜೆಷನ್ ಅಷ್ಟೇ, ನೀವು ಯಾವ ಡಿಪಾರ್ಟ್ಮೆಂಟಲ್ಲಿ ಇರ್ತೀರೋ ಅದೇ ಗಾಡಿ ಮಾಡಿ ಅಂತ ಹೇಳ್ತೀನಿ ಅಷ್ಟೇ. ನೆಕ್ಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಏನಪ್ಪ ಅಂದರೆ, 9 to 5 job ಮಾಡ್ತಾಯಿದ್ದೀನಿ, ಆದರೆ ನಂದು ಅಂತ ಏನಾದರೂ ಮಾಡಬೇಕು ಅಂತ ಆಸೆ ಇದೆ, ಏನು ಮಾಡಲಿ ಬ್ರೋ?
ಬ್ರೋ, ನೀವು 9 to 5 job ಮಾಡ್ತಾ ಇದ್ದೀರಾ ಅಂದರೆ, ನಿಮ್ಮ ಕಂಫರ್ಟ್ ಝೋನಲ್ಲಿ ನೀವು ಇದ್ದೀರಾ ಅಂದರೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡೋಗಿ, ವೆಹಿಕಲ್ ಡಿಪಾರ್ಟ್ಮೆಂಟಿಗೆ ಬರಬೇಡ್ರಿ. ಇಲ್ಲ ನನಗೆ ಶೋಕಿ ಆಯ್ತಪ್ಪ ಗಾಡಿದು, ನಾನು ಗಾಡಿನೇ ಮಾಡಬೇಕು, ವೆಹಿಕಲ್ ಡಿಪಾರ್ಟ್ಮೆಂಟ್ಗೆ ಬರಬೇಕು, ನಂಗೆ 9 to 5 job ಮಾಡೋಕೆ ಆಗ್ತಾಯಿಲ್ಲ ಅಂದರೆ ಕೆಲಸ ಬಿಟ್ಟು ಮಾಡಿ, ಇಲ್ಲ ಅಂತಲ್ಲ. ನೀವು 9 to 5 ಜಾಬಲ್ಲಿ ಎಷ್ಟು ದುಡಿತಾ ಇದ್ರೋ ಇದರಲ್ಲಿ ಅಷ್ಟು ಸೇವಿಂಗ್ ಆಗುತ್ತೆ. ಹೆಂಗೆ ಅನ್ನೋದು ಹೇಳ್ತೀನಿ ಕೇಳಿ. ನೀವು 9 to 5 ಜಾಬಲ್ಲಿ ಮಿನಿಮಮ್ ಒಂದು 30,000 ಸ್ಯಾಲ್ರಿ ತಗೊತಾ ಇದ್ದೀರಾ ಇವಾಗ ಅಂದ್ಕೊಳ್ಳಿ. 30,000 ಸ್ಯಾಲ್ರಿ ತೊಗೊತಾ ಇದ್ದೀರಾ. ಇವಾಗ ಒಂದು 2 ಲಕ್ಷ ಡೌನ್ ಪೇಮೆಂಟ್ ಕಟ್ಟಿ ಗಾಡಿ ತೊಗೊಂಬರ್ತೀರಾ. ನಿಮ್ಮ ಪಾಡಿಗೆ ನೀವು ಗಾಡಿ ಓಡಿಸ್ತೀರಾ, ನೀವು ಡ್ರೈವರಾಗಿ ಓಡಿಸ್ತೀರೋ ಅಥವಾ ಏನೋ ಸೆಕೆಂಡ್ರಿ ಡ್ರೈವರಾಗಿ ಓಡಿಸ್ತೀರಾ ಅಂತಂದೇ ಇಟ್ಕೊಳ್ಳಿ. ನಿಮ್ಗೆ ಗಾಡಿ ಮೇಂಟೈನ್ ಆಗುತ್ತೆ, ಗಾಡಿ EMI ಕಟ್ತೀರಾ, ಡ್ರೈವರ್ ಸಂಬಳನೂ ನಿಮಗೆ ಸಿಗುತ್ತೆ ಅಲ್ಲಿ. ಮತ್ತು ಗಾಡಿ ಲಾಸ್ಟಿಗೆ ನಿಮ್ಮ ಸ್ವಂತ ಆಗುತ್ತೆ. ಹೆಚ್ಚು ಕಡಿಮೆ 5 ವರ್ಷಕ್ಕೆ ಲೋನ್ ಹಾಕ್ಸಿದ್ರು ನೀವು ಗಾಡಿ ಮಾರಿದ್ರೆ ಒಂದು 12-13 ಲಕ್ಷಕ್ಕೆ ಹೋದ್ರೂ ಅಲ್ಲಿಗೆ ವರ್ಷಕ್ಕೆ ಒಂದು 2.5 ಲಕ್ಷ 3 ಲಕ್ಷ ನೀವು ಸೇವಿಂಗ್ ಮಾಡ್ದಂಗೆ. ಅಲ್ಲಿಗೆ ತಿಂಗಳಿಗೆ 25ರಿಂದ 30 ಸಾವಿರ ಸೇವ್ ಮಾಡ್ದಂಗೆ, ಸ್ಯಾಲ್ರಿ ತಗೊಂಡಂಗೆಲ್ಲ ಸೇವ್ ಮಾಡ್ದಂಗೆ. ಬಿಸ್ನೆಸ್ಗೂ ಜಾಬ್ಗೂ ಇಷ್ಟೇ ಡಿಫ್ರೆನ್ಸ್ ಇರೋದು. ಬಿಸ್ನೆಸ್ ಮಾಡೋದ್ರಿಂದ ನಾವೆಷ್ಟು ಸಂಬಳ ತಗೊಂತೀವೋ ಅಷ್ಟು ಸೇವ್ ಮಾಡ್ಬೋದು. ಸ್ವಲ್ಪ ಥಿಂಕ್ ಮಾಡಿ ನೋಡಿ ಇದ್ರ ಬಗ್ಗೆ. ಇದು ಕೆಲವ್ರಿಗೆ ಮಾತ್ರ ಅರ್ಥ ಆಗುತ್ತೆ, ಎಲ್ಲರಿಗೂ ಅರ್ಥ ಆಗಲ್ಲ. ಯಾವ ಥರ ದುಡ್ಡು ಉಳಿಯುತ್ತೆ ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿ ಅಂತ ಕೆಲವ್ರಿಗೆ ಮಾತ್ರ ಅರ್ಥ ಆಗುತ್ತೆ. ನಾವು ಸೀರಿಯಸ್ ಆಗಿ ಹೇಳಬೇಕು ಅಂದರೆ ನಮ್ಮ ಗಾಡಿಗಳು EMIಗೂ ದುಡ್ಡಾಗಿಲ್ಲ ಅಂದರೆ ನಾವು ಕೈಯಿಂದ ಕಟ್ಟಿ ಗಾಡಿಗಳು ಉಳಿಸ್ಕೊಂತ ಇರೋದು ಇವತ್ತಲ್ಲ ನಾಳೆ ಪ್ರಾಫಿಟ್ ಐತೆ ನಮಗೆ ಅಂತ ಇವತ್ತಿಂದ ಇವತ್ತಿಗೆ ನೋಡೋಕ್ಕಾಗಲ್ಲ. ನಮ್ಮದು ಬಿಸ್ನೆಸ್ ಲಾಸಲ್ಲಿ ನಡೀತಾ ಇದ್ರೂ ನಡೆಸಲೇಬೇಕು, ಯಾಕಂದರೆ ನಾಳೆದು ನೋಡಬೇಕು, ಇವತ್ತಿಂದಲ್ಲ. ಬ್ರೋ, ನಮ್ಮದು ಮಿನಿ ಟ್ರಕ್ ಇದೆ, ಟ್ರಾನ್ಸ್ಪೋರ್ಟ್ ಅವ್ರ ನಂಬರ್ ಶೇರ್ ಮಾಡಿ, ಎಲ್ರಿಗೂ ಯೂಸ್ ಆಗುತ್ತೆ ಮತ್ತು ನಮಗೂ ಬಾಡಿಗೆ ಸಿಕ್ಕಂಗಾಗುತ್ತೆ ಅಂತ ಒಬ್ರು ಕೇಳಿದ್ರ. ಸುಮಾರು ಜನ ಕೇಳಿದ್ದಾರೆ ಈ ಕ್ವಶನ್. ನಾನು ನೋಡ್ದಂಗೆ ಒಂದು 7-8 ಜನ ಕೇಳಿದ್ರು. ನಮ್ಮದು ಚಿಕ್ಕ ಗಾಡಿ ಇದೆ, ಈ ದೋಸ್ತ್ ಗಾಡಿ ಇದೆ ಅಥವಾ ಚಿಕ್ಕ ಗಾಡಿಗಳಿದ್ದಾವೆ. ಇನ್ನೊಂದು ಅವ್ರು ಯಾರೋ ಇನ್ನೊಂದು ಕೇಳಿದ್ರು, ಈಚರಲ್ಲಿ 2049 ಅಂತ ಒಂದು ಗಾಡಿ ಬರುತ್ತೆ. ಅದು 6 ವೀಲರು 4 ವೀಲರ್ ಎರಡೂ 6 ವೀಲರೇ, ಬಟ್ 14 ಫೀಟ್ ಬರುತ್ತೆ ಅನಿಸುತ್ತೆ ಅದು. ನಂಗೆ ಅಷ್ಟು ಐಡಿಯಾ ಇಲ್ಲ ಚಿಕ್ಕ ಗಾಡಿದು ಅದು. ಆ ಗಾಡಿ ಒಂದು ಇಟ್ಕೊಂಡಿರೋರು ಕ್ವಶನ್ ಕೇಳಿದ್ದಾರೆ, ಅದು ಅವ್ರಿಗೂ ಇದು ಯೂಸ್ ಆಗುತ್ತೆ. ಬ್ರೋ, ಚಿಕ್ಕ ಗಾಡಿ ಮಾಡೋರು ಏನಪ್ಪ ಅಂದರೆ ಅವ್ರಿಗೆ ಸ್ವಂತ ಲೋಡಿಂಗ್ ಏನಾನ ಇದ್ದರೆ ಮಾಡಿ. ಇದು ಈ ಬುಲೆರೋ ಆಗಿರ್ಬೋದು ಅಥವಾ ಬಡ ದೋಸ್ತ್ ಆಗಿರ್ಬೋದು, ಸ್ವಂತ ರೆಗ್ಯುಲರ್ ಲೋಡಿಂಗ್ಸ್ ಇದ್ದರೆ ಮಾಡಿ. ಟ್ರಾನ್ಸ್ಪೋರ್ಟ್ ಲೈನಲ್ಲಿ ಓಡಿಸೋದು ಕಷ್ಟ ಇದೆ. ನಮ್ಮ ಥರ ನಾವು ಹೆಂಗೆ ಹೊರಗಡೆ ಬಂದು ಅಲ್ಲಿ ಲೋಡ್ ಹಿಡ್ದು ಇಲ್ಲಿ ಲೋಡ್ ಹುಡುಕಿ ನಾವು ಹೆಂಗೆ ಓಡಿಸ್ತಾ ಇದೀವಲ್ಲ, ಆ ಥರ ಚಿಕ್ಕ ಗಾಡಿಗಳು ಓಡಿಸೋದು ತುಂಬ ಕಷ್ಟ ಇದೆ. ಯಾಕಂದರೆ ಚಿಕ್ಕ ಗಾಡಿಗಳಿಗೆ ರೆಗ್ಯುಲರಾಗಿ ಲೋಡ್ ಸಿಗಲ್ಲ. ಹಂಗಾಗಿ ನಿಮ್ಮ ಸ್ವಂತ ಏನಾನ ತಿಂಗಳ ಪೂರ್ತಿ ಡ್ಯೂಟಿಗಳಿದ್ವು, ಸೊ ನಮಗಿಲ್ಲ ನಮ್ಗೆ ಸ್ವಂತ ತರಕಾರಿ ಹೊಡೆಯೋದಿದೆ, ಇಲ್ಲ ಹಣ್ಣುಗಳು ಹೊಡೆಯೋದಿದೆ ಅಂದರೆ ಮಾತ್ರ ಚಿಕ್ಕ ಗಾಡಿಗಳು ಮಾಡ್ಕೊಳ್ಳಿ. ಇಲ್ಲ ಅಂದರೆ ಬೆಟರ್ 20 ಫೀಟ್ ಗಾಡಿ ಮಾಡ್ಕೊಳ್ಳಿ. ಏನು ಗೊತ್ತಿಲ್ಲ ಅಂದರೆ 20 ಫೀಟ್ ಮಾಡಿಕೊಂಡ್ರೆ ಎಲ್ಲೋ ಅವರು ಇವರು ಕೈ ಕಾಲು ಹಿಡ್ದಾಗಲಿ ಏನೋ ಒಂದು ಲೋಡ್ ಹುಡ್ಕೊಂಡು ಹೊಡಿಬೋದು.
ಮತ್ತು ಇನ್ನೊಬ್ರು ಕೇಳಿದ್ದೀರಾ, ಬ್ರೋ ನೀವು ಟ್ರಾನ್ಸ್ಪೋರ್ಟ್ಗೆ ಹೋಗ್ತಿರಲ್ಲ, ಟ್ರಾನ್ಸ್ಪೋರ್ಟ್ದು ನಂಬರ್ ಕೂಡ ವೀಡಿಯೋದಲ್ಲಿ ಹಾಕಿ ನೋಡಿದವ್ರಿಗೆ ಯೂಸ್ ಆಗುತ್ತೆ ಅಂತ. ಇದು ಅವರೊಬ್ಬರೇ ಹೇಳಿರೋದಲ್ಲ, ನನಗೆ ಸುಮಾರು ಜನ ಭಾಳ ದಿನದಿಂದ ಹೇಳ್ತಾ ಇದ್ದಾರೆ ಈ ಥರ ನಂಬರ್ ನೀವು ಹೋಗಿದ್ದಾಗೆಲ್ಲ ಶೇರ್ ಮಾಡಿ ಅವ್ರಿಗೆ ಯೂಸ್ ಆಗುತ್ತೆ ಕೆಲವು ಹೊಸ್ದಾಗಿ ಹೋದವ್ರಿಗೆ ಅಂತ. ಆ್ಯಕ್ಚುಲಿ ಹಂಗೆ ಶೇರ್ ಮಾಡೋದ್ರಿಂದ ನಮಗೆ ಎಫೆಕ್ಟ್ ಆಗುತ್ತೆ. ಏನಪ್ಪ ಎಫೆಕ್ಟು ಅಂದರೆ, ನಮ್ಮ ಲೋಡ್ ಅವ್ರು ಕಿತ್ಕೊಂಡು ತಿಂದ್ಬಿಡ್ತಾರೆ ಅನ್ನೋ ರೀಸನ್ ಅಂತೂ ಫಸ್ಟ್ ಆಫ್ ಆಲ್ ಅಲ್ಲೇ ಅಲ್ಲ. ಏನಪ್ಪ ಸಮಸ್ಯೆ ಆಗುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಆಲ್ರೆಡಿ ವ್ಲಾಗಲ್ಲಿ ಒಂದು ಸಾರಿ ಹೇಳಿದ್ದೆ ನಾನು, ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ. ಲಾಸ್ಟ್ ಟೈಮು ನಾನು ಗೋವಾಯಿಂದ ಮೈಸೂರಿಗೆ ಒಂದು ಲೋಡ್ ಮಾಡಿಸಿದ್ದೆ. ಆ ಲೋಡ್ಗೆ ಬಂದು ಇನ್ಸೂರೆನ್ಸ್ ಇರಲಿಲ್ಲ. ಅಂದರೆ ಗಾಡಿಗೆ ಇನ್ಸೂರೆನ್ಸ್ ಇದೆ, ಟೈರ್ ಲೋಡ್ ಮಾಡಿದ್ರೆ ಇನ್ಸೂರೆನ್ಸ್ ಇರಲ್ಲ. ಅವನೇನು ಮಾಡ್ದ, ಅರ್ಧ ದಾರಿಗೆ ಬಂದ, 4 ಟೈರ್ ಮಾರ್ಬಿಟ್ಟ. ಗೊತ್ತಿರೋನೆ, ಗೊತ್ತಿಲ್ದೋನು ಅಂತಂದು ಹೇಳೋಕ್ಕಾಗಲ್ಲ, ಗೊತ್ತಿರೋನೆ, ಭಾಳ ದಿನದಿಂದ ಪರಿಚಯ ಇದ್ದೋನೇನೆ 4 ಟೈರ್ ತಗೊಂಡೋದ ಮಾರ್ದ. ಅದಕ್ಕೆ ಇನ್ಸೂರೆನ್ಸ್ ಇರಲ್ಲ. ಎಷ್ಟೇ ಏನೇ ಟೈರ್ ಕಳ್ತನ ಆದರೂ ಕೂಡ ಗಾಡಿಯವರೇ ಕಟ್ಕೊಡ್ಬೇಕು, ಅದು ಟೈರ್ದು ಆ ಥರ ಇರುತ್ತೆ. ಮಾಮೂಲಿ ನಮ್ಮ ಲಾರಿಗೆ ಹಾಕ್ತೀವಲ್ಲ 10-20 ಟೈರು, ಅದೇ ಥರ ಟೈರು 4 ಮಾರಿದ್ದ. ಮತ್ತು ಅದು ಕೊನೆಗೆ ನನ್ನ ತಲೆ ಮೇಲೆ ಬಂತು, ನೀನು ಕಳಿಸಿದ್ದಲ್ಲಪ್ಪ ನೀನು ಕಟ್ಕೊಡು ಅನ್ನೋ ರೇಂಜ್ವರೆಗೂ ಬಂತದು. ಬಟ್ ನಾನು ದುಡ್ಡು ಕಟ್ಕೊಡ್ಲಿಲ್ಲ, ಅದು ಅವ್ರ ಹತ್ರ ವಸೂಲಿ ಮಾಡಿದ್ರು. ಬಟ್ ಟ್ರಾನ್ಸ್ಪೋರ್ಟವ್ರದ್ದು ಅದರಲ್ಲಿ 25,000 ಏನೋ ಹೋಯಿತು. ಅವರು ಟ್ರಾನ್ಸ್ಪೋರ್ಟರ್ ನನಗೆ ಸ್ವಲ್ಪ ಭಾಳ ವರ್ಷದಿಂದ ಫ್ರೆಂಡ್ ಆಗಿರೋದ್ರಿಂದ ಅವ್ರು ನನಗೆ ಕೇಳಲಿಲ್ಲ ಅಷ್ಟೇ. ಬೇರೆ ಯಾರನ್ನಾಗಿದ್ರು ನನ್ನ ಗಾಡಿ ಹಿಡ್ಕೊಂಡು ನನಗೆ ಕಟ್ಟಾಕಾಗಲಿ ದುಡ್ಡು ವಸೂಲಿ ಮಾಡೋದು 25,000. ಈ ಥರ ಎಫೆಕ್ಟ್ ಜಾಸ್ತಿ ಆಗುತ್ತೆ. ನಾವು ನಂಬಿ ಒಬ್ರನ್ನ ಕಳಿಸ್ತೀವಿ ಅಂದರೆ ಅವ್ರ ನಂಬಿಕೆ ಉಳಿಸ್ಕೊಳಲ್ಲ ಕೆಲವರು. ಎಲ್ಲರೂ ಹಂಗೆ ಇರ್ತಾರೆ ಅಂತಂದು ಕೂಡ ಹೇಳೋಕ್ಕಾಗಲ್ಲ, ಎಲ್ಲರೂ ಒಳ್ಳೆಯವ್ರು ಇರ್ತಾರೆ ಅಂತಂದು ಹೇಳೋಕ್ಕಾಗಲ್ಲ, ಎಲ್ಲರೂ ಕೆಟ್ಟವ್ರು ಅಂತಂದು ಇರ್ತಾರೆ ಅಂತಂದು ಹೇಳೋಕ್ಕಾಗಲ್ಲ. ಹಂಗೂ ಎಮರ್ಜೆನ್ಸಿ ನಂಬರ್ಗಳು ಯಾವನ ಎಲ್ಲ ನಾವು ಹೋದಾಗ ಬೇಕು ಅಂದರೆ ಪರ್ಸ್ನಲಾಗಿ ಕಾಂಟ್ಯಾಕ್ಟ್ ಮಾಡಿ ಕೊಡೋಣಂತ. ಅದು ಬಿಟ್ಟು ವೀಡಿಯೋದಲ್ಲಿ ಹಾಕಿ ಈ ಕಳ್ಳರಿಗೆ ಈಸಿಯಾಗಿ ಹೋಗ್ಬಿಡ್ತದೆ. ಅವ್ರು ಯಾರೋ ವೀಡಿಯೋದಲ್ಲಿ ಹಾಕಿದ್ರು, ಹೋಗಿ ನೋಡಿದ್ವು, ತಗೊಂಬಂದ್ವು, ಲೋಡ್ ಮಾಡಿದ್ವು, ಮಾಡಿದ್ವು, ದುಡ್ಡು ಮಾಡ್ಕೊಂಡು ಹಿಂಗಾಗುತ್ತೆ. ಹಾಗಾಗಿ ನಾನು ಯಾವ ವೀಡಿಯೋದಲ್ಲಿ ಟ್ರಾನ್ಸ್ಪೋರ್ಟ್ ನಂಬರ್ಗಳಾಗಲಿ ಅವ್ರದ್ದು ಡೀಟೇಲ್ಸ್ ಆಗಲಿ ಕೊಡಲ್ಲ ಅಷ್ಟೇ. ಇನ್ನು ಕೆಲವ್ರು ಜನ ಸುಮಾರಾಗಿ ತೋರಿಸ್ತಾರೆ, ಹೋಗಿ ಟ್ರಾನ್ಸ್ಪೋರ್ಟ್ ಹಿಂಗೆ ಇದೆ ಹಿಂಗೆ ಇದೆ ಹಿಂಗೆ ಇದೆ ಅನ್ನೋ ತೋರಿಸಿ, ನಂಬರ್ಗಳೆಲ್ಲ ತೋರಿಸಿ, ಅದ್ರಾಗ ಡೀಟೇಲಾಗಿ ಮೇಲಿಂದ ಕೆಳಗಳವರೆಗೂ ತೋರಿಸ್ತಾರೆ, ಹೊಡ್ಸ್ಕೊಂತಾರೆ. ಒಂದಲ್ಲ ಒಂದಿನ ಹೊಡೆಸ್ಕೊಂಡಾಗ ಸರಿಯಾಗಿ ಅವಾಗ ಗೊತ್ತಾಗುತ್ತೆ. ಮತ್ತು ಡ್ರೈವಿಂಗ್ ಡಿಪಾರ್ಟ್ಮೆಂಟ್ಗೆ ಹೊಸ್ದಾಗಿ ಬರೋರಿಗೆ ಏನು ಸಜೆಷನ್ ಹೇಳ್ತೀರಾ ನಿಮ್ಮ ಪ್ರಕಾರ? ಡ್ರೈವಿಂಗ್ ಡಿಪಾರ್ಟ್ಮೆಂಟ್ಗೆ ಹೊಸ್ದಾಗಿ ಬರೋರಿಗೆ ನಾನು ಹೇಳೋದು ಫಸ್ಟು ಕ್ಲೀನರಾಗಿ, ಡ್ರೈವರಾಗಿ, ಓನರಾಗಿ. ಒಂದೇ ಸಾರಿ ಓನರ್ ಆದರೆ ಹಿಂಗೆ ಮೂರ್ನಾಮ ಇಟ್ಕೊಂಡು ಹೋಗ್ತೀರಾ. ಇದಂತೂ ನಾನು 100% ಹೇಳ್ತೀನಿ. ಯಾಕಂದರೆ ಕ್ಲೀನರ್ ಆಗಿಲ್ಲ ಅಂದರೂ ಡ್ರೈವಿಂಗ್ ಬರುತ್ತಂದರೆ ಡ್ರೈವರಾಗಿ ಓನರ್ ಆಗಿ ಒಂದು ವರ್ಷ ಮಿನಿಮಮ್ ಎಕ್ಸ್ಪೀರಿಯೆನ್ಸ್ ಬೇಕು, ಬೇಕೇ ಬೇಕು. 1ರಿಂದ 2 ವರ್ಷ ಎಕ್ಸ್ಪೀರಿಯೆನ್ಸ್ ಆದಮೇಲೆ ಗಾಡಿಗಳು ಮಾಡ್ಕೊಳ್ಳಿ. ನಾವು ಅಷ್ಟೇ 2 ವರ್ಷ ಎಕ್ಸ್ಪೀರಿಯೆನ್ಸ್ ತಗೊಂಡು ಆಮೇಲೆ ಗಾಡಿ ಕೈ ಹಾಕಿದ್ದು. ಅದಾದಮೇಲೆ ಇನ್ನೊಂದು ಕ್ವಶನ್ ಬ್ರೋ, 12 ಟನ್ ಕೆಟಗರಿಲಿ ಟಾಟಾ ಐಚರ್, ಭಾರತ್ ಬೆಂಜ್, ಅಶೋಕ್ ಲೇಲ್ಯಾಂಡ್, ಮಹೀಂದ್ರ ಇದರಲ್ಲಿ ಯಾವ ಗಾಡಿ ಬೆಸ್ಟ್ ಇರುತ್ತೆ?
ಬ್ರೋ, ಯಾವ ಗಾಡಿ ಬೆಸ್ಟ್ ಇರುತ್ತೆ ಅನ್ನೋಕ್ಕಿಂತ ನಿಮಗೆ ಯಾವ ಗಾಡಿ ಸೆಟ್ ಆಗಿದೆ ಅನ್ನೋದು ಮುಖ್ಯ. ಆ್ಯಕ್ಚುಲಿ ನಮಗೆ ಭಾರತ್ ಬೆಂಜ್ ಸ್ವಲ್ಪ ಇಷ್ಟ, ಹಂಗಾಗಿ ಭಾರತ್ ಬೆಂಜ್ ತೊಗೊಂಡ್ವಿ. ಕೆಲವ್ರಿಗೆ ಟಾಟಾ ಅಲ್ಟ್ರಾ ಇಷ್ಟ, ನಮ್ಮ ಬ್ರದರ್ಗೇ ತೊಗೊಳ್ಳಿ. ಅವ್ರು ಟಾಟಾ, ನಾವು ಭಾರತ್ ಬೆಂಜ್ ಕೊಡಿಸ್ತೀನಿ ಅಂದರೂ ತೊಗೊಳಲ್ಲ ಅವ್ರು. ನೆಕ್ಸ್ಟ್ ಇವಾಗ ತೊಗೊಂಡ್ರೆ ಅಲ್ಟ್ರಾನೇ ತೊಗೊಳೋದು. ನಮ್ಮ ಜೊತೆ ಇರೋ ದರ್ಶನ್ ಬ್ರೋನು ಅವ್ರಿಗೆ ಅಲ್ಟ್ರಾ ಫುಲ್ ಇಷ್ಟ ಆಗ್ಬಿಟ್ಟಿದೆ, ಹಾಗಾಗಿ ಅಲ್ಟ್ರಾನೇ ತೊಗೊತಾರೆ ಅವ್ರು, ಬೇರೆ ಯಾವ ಗಾಡಿನೂ ತೊಗೊಳಲ್ಲ. ಹಂಗೆ ನಿಮಗೆ ಯಾವ್ದು ಇಷ್ಟನೋ, ನೀವು ಯಾವ್ದು ಓಡಿಸ್ತಾ ಇದ್ರೋ ಅದನ್ನೇ ಮಾಡ್ಕೊಳಕ್ಕೆ ಟ್ರೈ ಮಾಡಿ ಅಷ್ಟೇ. ಎಲ್ಲ ಚೆನ್ನಾಗಿದ್ದಾವೆ. 12 ಟನ್ ಸೆಗ್ಮೆಂಟಲ್ಲಿ ಎಲ್ಲ ಗಾಡಿನೂ ಚೆನ್ನಾಗೇ ಇದ್ದಾವೆ. ಬಟ್ ಮೈಲೇಜು, ಪಿಕಪ್ಪು ಅದನ್ನು ಸ್ವಲ್ಪ ವಿಚಾರ ನೋಡೋದಾದರೆ ಲೈಲ್ಯಾಂಡ್ ಈಚರಲ್ಲಿ ಸ್ವಲ್ಪ ಮೈಲೇಜ್ ಜಾಸ್ತಿ ಬರುತ್ತೆ, ಟಾಟಾ ಬೆಂಜಲ್ಲಿ ಸ್ವಲ್ಪ ಮೈಲೇಜ್ ಕಡಿಮೆ ಬರುತ್ತೆ. ಬಟ್ ಕಂಫರ್ಟ್ ಲೆವೆಲ್ ನೋಡಿದ್ರೆ ಭಾರತ್ ಬೆಂಜಲ್ಲಿ ಸ್ವಲ್ಪ ಸ್ಪೇಷಿಯಸ್ ಆಗಿರುತ್ತೆ, ಅಲ್ಟ್ರಾ ದಮ್ ಕಟ್ ಗಾಡಿ ಹೋಗುತ್ತೆ. ಒಂದೊಂದು ಗಾಡೀಲಿ ಏನು ಕಮ್ಮಿ ಇದೆಯೋ ಇನ್ನೊಂದು ಗಾಡೀಲಿ ಅದು ಜಾಸ್ತಿ ಇರುತ್ತೆ. ನಿಮ್ಗೆ ಯಾವ್ದು ಇಷ್ಟನೋ ನೋಡಿ. ಇಲ್ಲ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾವನ ಗಾಡಿಗಳಿದ್ದರೆ 12 ಟನ್ ಸೆಗ್ಮೆಂಟಾಗಿ ಯಾವ್ಯಾವ ಟಾಟಾ ಆಗಿರ್ಬೋದು, ಬೆನ್ಸ್ ಆಗಿರ್ಬೋದು, ಎಲ್ಲ ಗಾಡಿಗೂ ಒಂದೊಂದು ಟ್ರಿಪ್ ಹೋಗಿ ಬನ್ನಿ, ನಿಮಗೆ ಗೊತ್ತಾಗುತ್ತೆ, ಅವಾಗ ತೊಗೊಳ್ಳಿ. ನಿಮ್ಮ ಡ್ರೈವಿಂಗ್ ಎಕ್ಸ್ಪೀರಿಯೆನ್ಸಲ್ಲಿ ಒಂದು ಹಾರರ್ ಸ್ಟೋರಿ ಹೇಳಿ ಬ್ರೋ. ಹಾರರ್ ಸ್ಟೋರಿ ಏನು ಬ್ರೋ? ಹಾರರ್ ಸ್ಟೋರಿ ಅಂದರೆ ನಿಜವಾಗ್ಲೂ ಸೀರಿಯಸ್ ಆಗಿ ಹೇಳಬೇಕು ಅಂದರೆ ಇವತ್ತಿನವರೆಗೂ ಅಂಥ ಹಾರರ್ ಸ್ಟೋರಿ ಯಾವುದೂ ಇಲ್ಲ ನಮ್ಮ ಲೈಫಲ್ಲಿ, ಯಾವುದೂ ಆಗಿಲ್ಲ. ಎಲ್ಲೂ ನಾವು ದೆವ್ವ ನೋಡಿಲ್ಲ ಅಥವಾ ಭಯ ಪಟ್ಕೊಂಡು ವಾಪಸ್ ಓಡಿ ಬಂದಿರೋದು ಏನು ಹಿಸ್ಟ್ರಿನೇ ಇಲ್ಲ. ನಾವು ವ್ಲಾಗ್ ಮಾಡೋಕ್ಕಿಂತ ಮುಂಚೆನೂ ಗೋವಾ ಲೈನ್ ಅಡ್ಡಾಡ್ಬೇಕಾದ್ರೆ ಕಂಟಿನ್ಯೂ ಆಗಿ ನೈಟೆಲ್ಲ ಹೊಡಿತಾ ಇದ್ವಿ. ಘಾಟ್ ಸೆಕ್ಷನಲ್ಲಿ ಸಿಂಗಲ್ ಡ್ರೈವರು ಕಂಟಿನ್ಯೂ ಆಗೆಲ್ಲ ಹೊಡೆದಿದ್ವಿ ನೈಟೆಲ್ಲ. ಯಾವತ್ತು ಏನು ಯಾವ ಹಾರರ್ ಸ್ಟೋರಿನೂ ಇಲ್ಲ. ಧಾರವಾಡ ಬಿಟ್ಟರೆ ಗೋವಾವರೆಗೂ ರೋಡ್ ಹೆಂಗಿದೆ, ಎಂಥ ಫಾರೆಸ್ಟು ಅಂತ ನಿಮಗೆ ಗೊತ್ತು. ನೈಟೆಲ್ಲ ಹೊಡ್ಕೊಂಡು ಹೋಗಿದ್ದೀವಿ ಆ ರೋಡ್ಗಳಲ್ಲಿ. ಅವತ್ತು ಕೂಡ ನಮ್ಗೆ ಯಾವುದೇ ರೀತಿ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ. ಎಲ್ಲಿಂದ ಎಲ್ಲಿವರೆಗೂ ಹೋಗಿ ಬಂದರೂ ಯಾವ ದೆವ್ವನೂ ನೋಡಿಲ್ಲ ಗುರು ನಾವು. ಹಾರರ್ ಸ್ಟೋರಿ ನಮ್ಮ ಲೈಫಲ್ಲಿ ಇಲ್ಲೇ ಇಲ್ಲ, ಯಾವತ್ತೂ ನೋಡಿಲ್ಲ. ಅದು ಇದೆಯೋ ಇಲ್ಲ ಅನ್ನೋದು ಕೂಡ ಗೊತ್ತಿಲ್ಲ ನಮಗೆ. ಮತ್ತು ಇನ್ನೊಂದು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿ ಹೊಸಬ್ರಿಗೆ ತಲೆಗೆ ಹುಳ ಬಿಟ್ಕೊಳೋದು ಅಂದರೆ ಈ ಬ್ಲ್ಯಾಕ್ ಬುಕ್ ಆ್ಯಪು ಮತ್ತು ವಾಹಕ್ ಆ್ಯಪು. ಇದ್ರಲ್ಲಿ ಲೋಡ್ ಸಿಗ್ತವೆ ಬ್ರೋ, ನಾನು ಗಾಡಿ ತಂದುಬಿಡ್ತೀನಿ, ಅದ್ರಲ್ಲಿ ಲೋಡ್ ಸಿಗ್ತಾವಲ್ಲ ಹೊಡೆದ್ಬಿಡ್ಬೋದು. ಸ್ವಲ್ಪ ಎಜುಕೇಟೆಡ್ ಇರೋರೆಲ್ಲ, ಸ್ವಲ್ಪ ಮೆಚುರಿಟಿ ಇರೋರೆಲ್ಲ ಏನು ಮಾಡ್ತಾರೆ, ಎಲ್ಲ ಆನ್ಲೈನ್, ಎಲ್ಲ ಆನ್ಲೈನಲ್ಲಿ ಇದೆ, ಲೋಡ್ಗಳು ಆನ್ಲೈನಲ್ಲಿ ಸಿಕ್ಬಿಡ್ತವೆ ಅಂತ ಪಟ ಪಟ ಅಂತ ಹೋಗೋದು, ಇರೋ ಲೊಕೇಶನ್ ಹಾಕೋದು, ಎಲ್ಲಿಗೆ ಬೇಕೋ ಲೊಕೇಶನ್ ಹಾಕೋದು, ಅದರೆಲ್ಲ ಆಪ್ಷನ್ಸ್ ಇದೆ ಎರಡು ಆ್ಯಪಲ್ಲೂ ಕೂಡ, ವಾಹಕಲ್ಲಿ ಬ್ಲ್ಯಾಕ್ ಬುಕ್ಕಲ್ಲಿ ಹಾಕ್ಬಿಡ್ತಾರೆ, ಲೋಡ್ಗಳು ಬಂದ್ಬಿಡ್ತವೆ. ಕೆಲವರು ಆ ಲೋಡ್ಗಳು ಹೋಗಿ ಯಾಮಾರಿರೋರು ಕೂಡ ಇದ್ದಾರೆ, ಲೋಡ್ಗಳಿಗೆ ಹೋಗಿ ಬಾಡಿಗೆ ಇಸ್ಕೊಂಡು ಕರೆಕ್ಟಾಗಿ ಬಂದಿರೋರು ಕೂಡ ಇದ್ದಾರೆ. ನನ್ನ ಪ್ರಕಾರ ಏನಪ್ಪ ಅಂದರೆ ಅದರಲ್ಲಿ ಅರ್ಧಕ್ಕರ್ಧ ಸ್ಕ್ಯಾಮ್ ನಡೆಯುತ್ತೆ. ಹಾಗಾಗಿ ಜಾಸ್ತಿ ಯಾರು ಅದ್ರ ಮೇಲೆ ಡಿಪೆಂಡ್ ಆಗಬೇಡಿ. ಆಲ್ಮೋಸ್ಟಲ್ಲಿ ನಿಮ್ಮ ಸ್ವಂತ ಲೋಡಿಂಗ್ ಇದ್ದರೆ ನೋಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಮತ್ತು ಇನ್ನೊಂದು, ಒಂದು ಫಿಕ್ಸ್ ಲೈನ್ ಇಟ್ಕೊಳ್ಳಿ ಗುರು. ಗಾಡಿ ಮಡ್ಗೋದ್ಮೇಲೆ ಒಂದು ಫಿಕ್ಸ್ ಲೈನ್ ಇರಲೇಬೇಕು. ಈಗ ಬರೇ ಗುಜರಾತ್ ಲೈನ್ ಅಡ್ಡಾಡ್ತೀವ, ಬರೇ ಗುಜರಾತ್ ಲೈನೇ ಹೋಗಿ, ಗುಜರಾತಿಗೆ ಬನ್ನಿ, ಬೆಂಗ್ಳೂರಿಗೆ ಹೋಗಿ, ಬೆಂಗ್ಳೂರಿಗೆ ಹೋಗಿ ಗುಜರಾತ್ ಬನ್ನಿ, ಗುಜರಾತಿಂದ ಬೆಂಗಳೂರು, ಬೆಂಗಳೂರಿಂದ ಗುಜರಾತ್, ಇಷ್ಟೇ ಓಡಾಡಬೇಕು. ನಾವೆಲ್ಲ ಕಡೆ ಸುತ್ತಾಡ್ತೀವಿ ಅಂದರೆ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಿಗೆ ಕಷ್ಟ ಆಗುತ್ತೆ. ಒಂದು ಟಾರ್ಗೆಟ್ ಇಟ್ಕೊಬೇಕು, ತಿಂಗ್ಳಿಗೆ 4 ಟ್ರಿಪ್ ಹೊಡಿಬೇಕಾ, ವಾರಕ್ಕೊಂದು ಟ್ರಿಪ್ ಹೊಡಿಲೇಬೇಕಾ, ಹೊಡಿಲೇಬೇಕು. ಆ ಥರ ಟಾರ್ಗೆಟ್ ಇಟ್ಕೊಂಡು ಒಂದೇ ಲೈನ್ ಓಡಿಸೋದ್ರಿಂದ ಸ್ವಲ್ಪ ಯೂಸ್ ಆಗುತ್ತೆ. ಈ ಆ್ಯಪ್ಗಳನ್ನೆಲ್ಲ ನಂಬ್ಕೊಂಡು ದಯವಿಟ್ಟು ಯಾರು ಗಾಡಿಗಳು ತೊಗೊಬೇಡಿ. ಇದರಿಂದ ಸ್ವಲ್ಪ ಇನ್ಫಾರ್ಮೇಷನ್ ಸಿಕ್ತು ಅಂತ ಅನಿಸುತ್ತೆ. ಇನ್ನೇ ಯಾರಿಗಾನ ಗಾಡಿ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವಾಗನ, ನೆಕ್ಸ್ಟ್ ವ್ಲಾಗಲ್ಲ ಅಥವಾ ಮುಂದೆ ಯಾವಾಗನ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಇಲ್ಲಿಗೆ ಮುಗ್ಸೋಣ. ಹೊರ್ಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ ಆಲ್ರೆಡಿ, ನೋಡ್ಬೋದು.
ಮಳೆ ಬರ್ತಾ ಇದೆ ಹೊರಗಡೆ. ಇವಾಗ ಹೋಗ್ಬಿಟ್ಟು ಊಟ ಗೀಟ ಮಾಡ್ಕೊಂಬಂದು ಆರಾಮಾಗಿ ಮಲ್ಗೋದಷ್ಟೇ, ಇನ್ನೇನು ಕೆಲಸ ಇಲ್ಲ. ಹಂಗಾಗಿ ಈ ವ್ಲಾಗ್ನು ಕೂಡ ಇಲ್ಲಿಗೆ ಮುಗ್ಸೋಣ. 8:30 ಆಲ್ರೆಡಿ. ಮತ್ತು 1650 ಕ್ವಶನಲ್ಲಿ ಒಂದು 10 ಕ್ವಶನ್ಗೆ ಆನ್ಸರ್ ಮಾಡಿಬಿಟ್ಟು ಅಣ್ಣ ಸುಮ್ಮನೆ ಅದಂತ ಅಂದ್ಕೊಂಬೇಡಿ ದಯವಿಟ್ಟು. ಪ್ರಾಮಿಸ್ ಆಗಲ್ಲ ಗುರು. ನಾನೇನೋ ನಿನ್ನೆ ಸ್ಟೋರಿ ಆದ ತಕ್ಷಣ ಒಂದು 10 ಜನ, ಒಂದು 100, 150, 200 ಜನ ಕೇಳ್ತಾರೆ ಅಂದ್ಕೊಂಡ್ರೆ ಅದು 1600 700 ಹೊರ್ಟೋಗೈತೆ. ನಾನು ಅಲ್ಲಿಗೂ ಒಂದು 500 600 ಜನಕ್ಕೆ ರಿಪ್ಲೈ ಮಾಡಿದ್ದೆ. ಅದ್ರ ಮೇಲೆ ದೇವರಣೆಗೆ ಆಗ್ತಾಯಿಲ್ಲ. ಬೆಳಿಗ್ಗೆಯಿಂದ ಅದೇ ಕೆಲಸ ಮಾಡಿದ್ರು ಆಗ್ತಾಯಿಲ್ಲ. ಯಾರ್ಯಾರು ರಿಪ್ಲೈ ಬಂದಿಲ್ಲ ಅವ್ರು ಮಾತ್ರ ಬೇಜಾರಾಗಬೇಡಿ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಮುಗ್ಸೋಷ್ಟು ಸಮಯ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ಮಾಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.